ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್‌ಸಿಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಯಾಕಂತಾರೆ will Jacks ಮತ್ತು ವಿರಾಟ್ ಕೊಹ್ಲಿ ಅವರು, ಲುಕ್ಕಿ ಫರ್ಗ್ಯೂಸನ್ ಅವರು ಮಿಂಚಿದ್ದಾರೆ ಅಂತ ಹೇಳಬೇಕು ರೀ. ಯಾವ ರೀತಿ ಆಟ ಆಡಿದ್ರೆ ಇವ್ರು ಮೂರು ಜನ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಅವ್ರು ನಿಮ್ಮ ಕೈಗೆ ಸಿಕ್ಕಿದ್ರೆ ಏನು ಮಾಡ್ತಾರೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಯಾಕಂತಂದರೆ ಚೆನ್ನಾಗಿ ಆಡ್ತಾರಂತ ಪ್ರಾಕ್ಟೀಸಲ್ಲಿ ಚೆನ್ನಾಗಿ ಅದ್ಭುತ ಅತ್ಯುತ್ತಮ ಪ್ರದರ್ಶನ ನೀಡ್ತಿದ್ದಾರೆ. Will Jacks ಆಗಿರ್ಬೋದು, ಟಾಪ್ಲೆ ಫರ್ಗ್ಯೂಸನ್ ಇವರೆಲ್ಲ ಚೆನ್ನಾಗಿ ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗಲ್ಲಿ ಮಿಂತಾರೆ ಅಂತ ಹೇಳ್ಬೇಕು. ಅವ್ರಿಗೆ ಚಾನ್ಸ್ ಕೊಡ್ತಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಗೇನಂತ ಅನ್ಸುತ್ತೆ ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಬಗ್ಗೆ ಅಂತ ಒಳ್ಳೆ ರೀತಿಯಲ್ಲಿ ಕಾಣಿಸೋ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಗುರು. ಬೆಂಕಿಯಾಗಿ ಬ್ಯಾಟಿಂಗ್ ಆಡ್ತಿದ್ದಾರೆ will Jacks ಅಂತ ಹೇಳ್ಬೇಕು. ಅವರು ಸೌತ್ ಆಫ್ರಿಕಾ ಲೀಗಲ್ಲೂ ದಾಖಲೆ ಮಾಡಿದ್ದಾರೆ ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೇಕು. ಆದರೂ ಕೂಡ ನಮ್ಮ ಆರ್‌ಸಿಬಿ ಚಾನ್ಸ್ ಕೊಡ್ತಿಲ್ಲ ಅಂತ ಹೇಳ್ಬೇಕು. ಇಲ್ಲೂ ಕೂಡ ಚೆನ್ನಾಗಿ ಆಟ ಆಡ್ತಾರೆ ಅಂತ ಹೇಳ್ಬೇಕು. ನೆಕ್ಸ್ಟ್ ಮ್ಯಾಚ್ LSG ವಿರುದ್ಧ ಚಾನ್ಸ್ ಕೊಡುತ್ತಾ ಬಯಸೋಣ ಗುರು. 2ನೇ ತಾರೀಕು ನಡೆಯುತ್ತೆ. ಯಾವ ರೀತಿ ಆಟ ಆಡಿದ್ರಪ್ಪ ನಮ್ಮ will Jacks ಅಂತ ಆಯ್ತು ಅಂದರೆ ಗುರು, ಕೇವಲ 48 ಬಾಲಲ್ಲಿ 80 ರನ್ಸ್ ಔಟ್ ಆದರು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಅಂತ ಹೇಳ್ಬೇಕು. ಇದರಲ್ಲಿ 4 ಸಿಕ್ಸು ಮತ್ತು 8 ಫೋರ್ ಇತ್ತು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು will Jacks ಅಂತ ಹೇಳಬೇಕು. ಇನ್ನು ವಿರಾಟ್ ಕೊಹ್ಲಿ ಅವರು ಥರ ಹಿಂದಿನಂತೆ ಒಳ್ಳೆ ಪ್ರಾಕ್ಟೀಸಲ್ಲಿ ಮಿಂತಿದ್ದಾರೆ ಅಂತ ಹೇಳ್ಬೇಕು. ಅಷ್ಟೊಂದು ಅತ್ಯುತ್ತಮ ಬ್ಯಾಟಿಂಗ್ ಬರಲು ಕೂಡ 60 ರನ್ ಮಾಡ್ಕೊಂಡು ಅಂತ ಹೇಳ್ಬೇಕು. 32 ಬಾಲಲ್ಲಿ 60 ರನ್ ಮಾಡ್ಕೊಂಡ್ರು ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ಇಲ್ಲಿ 2 ಸಿಕ್ಸು 5 ಫೋರ್ ಇತ್ತು ಅಂತ ಹೇಳಬೇಕು. ಇನ್ನು ಟಾಪ್ ಪ್ಲೇಯರ್ ಫರ್ಗ್ಯೂಸನ್ ವಿಚಾರಕ್ಕೆ ಹೋಗೋದಾಯ್ತು ಅಂದರೆ ಬೆಂಕಿ ಬೌಲಿಂಗ್ ಮಾಡ್ರು ಅಂತ ಹೇಳಬೇಕು. 4 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. 28 ರನ್ ಕೊಟ್ಟು 4 ವಿಕೆಟ್ನ ಕಿತ್ತಾರೆ ಅಂತ ಹೇಳಬೇಕು ಲುಕ್ಕಿ ಫರ್ಗ್ಯೂಸನ್ ಅವರು. ಇವರಿಗೆ ಬೌಲಿಂಗಲ್ಲಿ ಚಾನ್ಸ್ ಕೊಡಿ ಗುರು. ಏನೊಂದು ಮ್ಯಾಚ್ ಚಾನ್ಸ್ ಕೊಡಿದ್ರೆ ಇವ್ರನ್ನ ಅಳೆಯೋಕ್ಕಾಗೋದಿಲ್ಲ ಅಂತ ಹೇಳ್ಬೇಕು. ಲುಕ್ಕಿ ಫರ್ಗ್ಯೂಸನ್ ಒಳ್ಳೆ ಇಂಟರ್ನ್ಯಾಷನಲ್ ಬೌಲರ್ ಅಂತ ಹೇಳಬೇಕು. ಮತ್ತು ಟಾಪ್ ಪ್ಲೇಯರ್ ಕೂಡ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಅಂತ ಹೇಳ್ಬೇಕು. ಲೆಫ್ಟ್ ಆರ್ಮರ್ ಅಂತ ಹೇಳ್ಬೇಕು. ಚೆನ್ನಾಗಿ ಪವರ್ ಪ್ಲೇ ವಿಕೆಟ್ ತಕ್ಕೊಡ್ತಂತ ನಂಗಂತೂ ನಂಬಿಕೆ ಇದೆ ಗುರು. ನೀವೇಂದ್ರೆ ಕಾಣಿಸೋಕೆ ಆಡ್ಬೇಡಿ. ನಂಗಂತೂ LSG ವಿರುದ್ಧ ಆರ್‌ಸಿಬಿ ತಂಡ ಗೆಲ್ಲೋ ಸಾಧ್ಯತೆ ಒಂದು 70% ಇದೆ ಅಂತ ಹೇಳ್ತೀನಿ ಗುರು. ಗೆಲ್ಬೋದು ಅಂತ ಅಂತೀನಿ ಗುರು. ಯಾಕಂದರೆ KKR ಇವರು ಗೊತ್ತಿರ್ಬೋದು, ಬ್ಯಾಟಿಂಗ್ ಡೆತ್ ತುಂಬಾ ಇದೆ. ಇವ್ರು ಬೌಲಿಂಗ್ ನೋಡ್ತು ಅಂತಾರೆ. ಹೇ ಪ್ರಭು ಹರೇ ರಾಮ್ ಕೃಷ್ಣ ಜಗನ್ನಾಥ್ ಅನ್ನಂಗಿತ್ತು ಅಂತ ಹೇಳ್ಬೇಕು. ಈಗ LSG ವಿರುದ್ಧ ಚೇಂಜ್ ಮಾಡ್ತು ಅಂತಾರೆ, ಆರ್‌ಸಿಬಿ ತಂಡ ಗೆಲ್ತಾರೆ ಅಂತ ಹೇಳ್ಬೇಕು ಗುರು. ನೀವಂತರ ಕಮೆಂಟ್ ಮಾಡಿ ಗುರು. ಸಿಗೋದು ನೆಕ್ಸ್ಟ್ ತಡ ಬಂದು ನಮಸ್ಕಾರ. ಜೈ ಆರ್‌ಸಿಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡೆದೇಬೇಕು, ಹೊಡಿತೀವಿ. See soon.